ನಮಸ್ಕಾರ, ನಾನು ಡಾಕ್ಟರ್ ರಾಹುಲ್, ಮಕ್ಕಳ ತಜ್ಞ ಮತ್ತು ನವಜಾತ ಶಿಶು ತಜ್ಞ. ನಾನು ಇವತ್ತು ಸ್ವಲ್ಪ ಡೆಂಗು ಜ್ವರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇವಾಗ ಮಳೆ ಬಂದಿರೋದು, ಮಳೆ ಬಂದಾದಮೇಲೆ ಏನಂತಂದರೆ ಡೆಂಗು ಯೂಶ್ವಲಿ ಕಾಮನ್ ಆಗಿ ಕಂಡುಬರುತ್ತೆ. ಏನಂತಂದರೆ ಮಳೆ ಬಂದಮೇಲೆ ನೀರು ಶೇಖರಣೆ ಆಗಿ, ಸೊ ಅದರಲ್ಲಿ ಏನಂದರೆ ಸೊಳ್ಳೆ ಇದು ಆಗಿ ಸೊಳ್ಳೆಯ ಪ್ರಮಾಣ ಹೆಚ್ಚಿಗಾಗುತ್ತೆ. ಸೊಳ್ಳೆಯ ಪ್ರಮಾಣ ಹೆಚ್ಚಿಗಾದಾಗ ಡೆಂಗು ಜ್ವರ, ಮಲೇರಿಯಾ ಜ್ವರ, ಚಿಕನ್ ಗುನಿಯಾ ಜ್ವರ ಇವೆಲ್ಲ ಸಾಮಾನ್ಯವಾಗಿ ಕಾಣಿಸ್ಕೊಳ್ತವೆ. ಅದರಲ್ಲಿ ತುಂಬ ಅಂದರೆ ಜಾಸ್ತಿ ವರಿ ಮಾಡಿ ಪೇರೆಂಟ್ಸನ್ನು ವರಿ ಮಾಡೋ ಕಂಡೀಷನ್ ಅಂತಂದರೆ ಡೆಂಗು ಜ್ವರ. ಸೊ ಅದು ಸಹ ಕಾಮನ್ನಾಗಿ ಕಾಣಿಸ್ಕೊಳ್ಳುತ್ತೆ. ಸೊ ನಾವು ಡೆಂಗು ಜ್ವರವನ್ನು ಪೇರೆಂಟ್ಸ್ಗೆ ಏನೇನು ಅದ್ರ ಬಗ್ಗೆ ತಿಳಿದುಕೊಂಡಿರಬೇಕು ಅದ್ರ ಬಗ್ಗೆ ನಾನು ಸ್ವಲ್ಪ ಮಾತಾಡ್ತೀನಿ. ಫಸ್ಟು ಏನಂತಂದರೆ ಡೆಂಗು ಜ್ವರ ಯಾವುದರಿಂದ ಬರುತ್ತೆ, ಆಮೇಲೆ ಡೆಂಗು ಜ್ವರ ಹೇಗೆ ಸ್ಪ್ರೆಡ್ ಆಗುತ್ತೆ, ಅದ್ರ ಬಗ್ಗೆ ಇರೋ ಅಂಥ ಡೌಟನ್ನು ಮಾತಾಡ್ತೀನಿ. ನೆಕ್ಸ್ಟ್ ಏನಂತಂದರೆ ಡೆಂಗು ಜ್ವರ ಯಾವುದೇ ಜ್ವರ ಬಂದಾಗ ಅದು ಡೆಂಗು ಜ್ವರ ಹೌದೋ ಇಲ್ಲೋ, ಅಥವಾ ಡೆಂಗು ಜ್ವರದಲ್ಲಿ ಏನಾದರೂ ಸ್ಪೆಸಿಫಿಕ್ ಆಗಿ ಸಿಮ್ಟಮ್ಸ್ ಏನಾನ ಇರುತ್ತೆ, ಸೊ ಅದನ್ನು ನಾವು ತಿಳಿದುಕೊಳ್ಳೋಣ. ಸೊ ಡೆಂಗು ಜ್ವರವನ್ನು ಮಾಮೂಲಿಯಾಗಿ dengue fever, dengue fever with warning signs, ಆಮೇಲೆ ಡೆಂಗು ಶಾಕ್ ಸಿಂಡ್ರೋಮ್ ಅಂತ ಹೀಗೆ ಮೂರು ವಿಭಾಗವಾಗಿ ವಿಂಗಡಿಸ್ಕೊಳ್ತೀವಿ. ಸೊ ಅದನ್ನು ನಾವು ಪೇರೆಂಟ್ಸು ಯಾವ ಸ್ಟೇಜಲ್ಲಿದೆ, ಹೆಂಗೆ ಗುರುತುಪಡಿಸ್ಕೊಳ್ಳೋದು ಅಂತ ಅದ್ರ ಬಗ್ಗೆ ನಾನು ಹೇಳ್ತೀನಿ. ಆಮೇಲೆ ನಾವು ಸೊಸೈಟಿಯಲ್ಲಿ ಅದನ್ನು ಡೆಂಗು ಜ್ವರವನ್ನು ಬರಲಾರ್ದ ಹಾಗೆ ನಾವು ಏನೇನು ಕಾಳಜಿ ವಹಿಸಬೇಕು, ಮನೆಯಲ್ಲಿ ಮತ್ತು ಕಮ್ಯುನಿಟಿ ಲೆವೆಲಲ್ಲೂ ನಾವು ಹೇಗೆ ಕಾಳಜಿ ವಹಿಸಬೇಕು ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಸೊ ಡೆಂಗು ಜ್ವರ ಏನಂತಂದರೆ ಟೈಗರ್ ಮಾಸ್ಕಿಟೋ, ಈಡೀಸ್ ಈಜಿಪ್ತಿ ಮಾಸ್ಕಿಟೋ ಇಂದ ಬರುತ್ತೆ. ಈಡೀಸ್ ಈಜಿಪ್ತಿ ಸೊಳ್ಳೆ, ಅದಕ್ಕೆ ಟೈಗರ್ ಮಾಸ್ಕಿಟೋ ಕೂಡ ಅಂತಾರೆ. ಯಾಕಂದರೆ ಅದರದ್ದು ಇದ್ರ ಮೇಲೆ, ಚರ್ಮದ ಮೇಲೆ, ಅದ್ರ ಮೇಲೆ ಇದ್ರ ಮೇಲೆ ಟೈಗರ್ ಮೇಲೆ ಹೆಂಗೆ ಪಟ್ಟಿ ಪಟ್ಟಿ ಇರುತ್ತಲ್ಲೋ, ಸೊ ಡಾರ್ಕ್ ಬ್ಲ್ಯಾಕ್ ಕಲರ್ ಪಟ್ಟಿ ಪಟ್ಟಿ ಇರುತ್ತೆ, ಅದಕ್ಕೆ ಅದನ್ನು ಟೈಗರ್ ಮಾಸ್ಕಿಟೋ ಕೂಡ ಅಂತಾರೆ. ಡೆಂಗು ಜ್ವರ ಹೇಗೆ ಬರುತ್ತೆ ಅಂದರೆ it is ಕೆಲವೊಬ್ಬರಲ್ಲಿ ಸಂಶಯ ಇರ್ಬೋದು, ನಾವು ಮನೆಯಲ್ಲಿ ಒಬ್ಬರಿಗೆ ಡೆಂಗು ಆಗಿತ್ತು, ಮಗು ಅವ್ರ ಪಕ್ಕದಲ್ಲಿ ಮಲ್ಕೊಂಡಿತ್ತು, ಅದರಿಂದ ಬಂದಿದೆ ಅಂತ. ಸೊ ಡೆಂಗು ಜ್ವರ ಏನಂತಂದರೆ ಒಬ್ಬರಿಂದ ಇನ್ನೊಬ್ಬರಿಗೆ ಹರಡಲ್ಲ, ಇದು ಸಾಂಕ್ರಾಮಿಕ ಅಲ್ಲ.
ಇದು ಏನಂದ್ರೆ ಅದು ನಂಬಿಕೆ ತಪ್ಪು. ಡೆಂಗ್ಯೂ ಜ್ವರ ಅಂತಂದರೆ ಸೊಳ್ಳೆಯಿಂದನೇ ಬರುತ್ತೆ, ಸೊಳ್ಳೆ ಕಡಿದ್ರೇ ಬರುತ್ತೆ. ಸೊ ಇದು ಮಿತ್ತು, ಅದನ್ನು ನೀವು ಕರೆಕ್ಟಾಗಿ ತಿಳಿದುಕೋಬೇಕು. ನೆಕ್ಸ್ಟ್ ಏನಂತಂತಂದರೆ ಡೆಂಗ್ಯೂ ಜ್ವರದ ಲಕ್ಷಣಗಳು. ಡೆಂಗ್ಯೂ ಜ್ವರದ ಲಕ್ಷಣಗಳು ಏನಂತಂದರೆ ತೀವ್ರವಾದ ಜ್ವರ ಇರ್ತದೆ. ಡೆಂಗ್ಯೂ ಜ್ವರ ಬಂದಾಗ ಮಕ್ಕಳಿಗೆ ತುಂಬ ವಿಪರೀತ ಜ್ವರ ಇರುತ್ತೆ. ಆಮೇಲೆ ಮೈಕೈ ನೋವು ಇರುತ್ತೆ, ತೀವ್ರವಾದ ಜ್ವರ ಇರುತ್ತೆ. ಆಮೇಲೆ ವಿಪರೀತವಾದ ತಲೆನೋವು, ಹೆಡ್ಡೇಕ್. ಆಮೇಲೆ ಕಣ್ಣು ಹಿಂದೆ ಹೆಡ್ಡೇಕ್ ಹೆಂಗಿರುತ್ತೆ ಅಂದರೆ ಕಣ್ಣಿನ ಹಿಂದೆ ಬಾವು ಬರುತ್ತೆ, ರೆಟ್ರೋ ಆರ್ಬಿಟಲ್ ಪ್ಲೇನ್ ಅಂತಂತಾರೆ. ಆಮೇಲೆ ಹಣೆ ಮುಂಭಾಗದಲ್ಲಿ ತುಂಬ ತಲೆನೋವು ಇರುತ್ತೆ. ಆಮೇಲೆ ಮಕ್ಕಳು ಏನಂತಂದರೆ ಪದೇ ಪದೇ ವಾಂತಿ ಮಾಡ್ಕೊಳ್ತವೆ. ಆಮೇಲೆ ಹೊಟ್ಟೆ ನೋವು ಅಂತ ಹೇಳ್ತಿರ್ತವೆ. ಆಮೇಲೆ ಮಕ್ಕಳು ಏನಂದರೆ ಸಹಜವಾಗಿರೋದಿಲ್ಲ. ಯಾವಾಗ ಏನಂತಂತಂದರೆ ಮಕ್ಕಳು ಯೂಶ್ವಲಿ ಜ್ವರ ಇಲ್ಲ ಅಂತಂತಂದರೆ ಅವು ಆಡ್ಕೊಂಡಿರ್ತವೆ, ಪ್ಲೇಫುಲ್ ಆಗಿರ್ತವೆ. ಆಮೇಲೆ ಏನಂತಂತಂದರೆ ಆ್ಯಕ್ಟಿವ್ ಆಗಿರ್ತವೆ. ಬಟ್ ಈ ಥರ ಡೆಂಗ್ಯೂ ಜ್ವರ ಬಂದಾಗ ಅವು ಸಹಜವಾಗಿರಲ್ಲ, TV ನೋಡೋದಿಲ್ಲ, ಆಟ ಆಡೋದಿಲ್ಲ, ಸುಮ್ಮನೆ ಮಲಗಿರ್ತವೆ. ಸೊ ಇದು ಒಂದು ಲಕ್ಷಣ. ಆಮೇಲೆ ಏನಂತಂದರೆ ಕೆಲವೊಂದು ಸಲ ಕಣ್ಣು ಬಾವು, ಹೊಟ್ಟೆ ಬಾವು, ಕಾಲು ಬಾವು ಕೂಡ ಬರ್ಬೋದು. ಆಮೇಲೆ ದೇಹದ ಮೇಲೆ ಏನಂತಂದರೆ ಸಣ್ಣ ಸಣ್ಣ ಏನಂತಂದ್ರೆ ರಕ್ತಸ್ರಾವದ ಚುಕ್ಕೆಗಳು ಕಾಣಿಸ್ಕೊಳ್ತವೆ. ಅಂತಂದರೆ ಇದು ಅತಿ ಸಿವಿಯರ್, ತೀವ್ರವಾದ ಡೆಂಗು ಅಂತ ಅನ್ಕೊತೀವಿ ನಾವು, severe or dengue shock syndrome ಅಂತ ಅದರಲ್ಲಿ ಈ ಥರ ಸಿಮ್ಟಮ್ಸ್ ಇರ್ತವೆ. ಆಮೇಲೆ ಸಿವಿಯರ್ ಫಾರ್ಮಲ್ಲಿ ನಾನು ಅದನ್ನು ಮತ್ತೆ ಇನ್ನು ವಿಭಾಗ ಮಾಡಿಕೊಂಡೇ ಹೇಳ್ತೀನಿ. ಅಂದರೆ ಸ್ಪ್ಲಿಟ್ ಮಾಡಿ ಹೆಂಗೆ ಡೆಂಗು ಫೀವರ್ ಅಂದರೆ ಏನು, ವಾರ್ನಿಂಗ್ ಸೈನ್ಸ್ ಅಂದರೆ ಏನಿರ್ತವೆ, ಆಮೇಲೆ ಡೆಂಗು ಶಾಕ್ ಸಿಂಡ್ರೋಮಲ್ಲಿ ಹೆಂಗಿರುತ್ತೆ ಅಂತ. ನೆಕ್ಸ್ಟು ಈ ಡೆಂಗು ಇದರಲ್ಲಿ ಈ BP ಎಲ್ಲ ಕಡಿಮೆ ಆಗುತ್ತೆ. ಆಮೇಲೆ ಏನಂತಾರೆ ಪ್ಲೇಟ್ಲೇಟ್ದು ಪ್ರಮಾಣವೂ ಕಡಿಮೆ ಆಗುತ್ತೆ ಅಂತಂತಾರೆ. ಪ್ಲೇಟ್ಲೇಟ್ ಕಡಿಮೆ ಆಗುತ್ತೆ, ಆಮೇಲೆ BP ಕಡಿಮೆ ಆಗುತ್ತೆ. ಇದು ಎರಡರಿಂದ ತುಂಬ ಕಾಂಪ್ಲಿಕೇಶನ್ಸ್ ಆಗುತ್ತೆ. ಸೊ ನಾವು ಅದಕ್ಕೆ ಹೇಗೆ ಅದರದ್ದು ಯಾಕೆ ಈ ಥರ ಆಗುತ್ತೆ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಸ್ವಲ್ಪ. ಸೊ ನಾವು ಡೆಂಗು ಇದರಲ್ಲಿ ನಮ್ಮದು ರಕ್ತನಾಳಗಳು ಏನಿರ್ತಾವಲ್ಲ, ಅದರಿಂದ ನಮ್ಮ ರಕ್ತನಾಳದೊಳಗೆ ಬಿಳಿ ರಕ್ತ ಕಣಗಳು, ಕೆಂಪು ರಕ್ತ ಕಣಗಳು, ಆಮೇಲೆ ರಕ್ತ ಹೆಪ್ಪುಗಟ್ಟಲು ಸಹಾಯವಾಗುವಂಥ ರಕ್ತ ಕಣಗಳು, ಆಮೇಲೆ ಅದರಲ್ಲಿ ಪ್ಲಾಸ್ಮಾ ಅಂತ ಅಂತದ್ದು ನೀರಿನ ಪ್ರಮಾಣ ಇರುತ್ತೆ, ವಾಟರ್ ಕೂಡ ಇರುತ್ತೆ. ಸೊ ಇಷ್ಟೆಲ್ಲ ನಾವು ರಕ್ತನಾಳ ಒಳಗಿರ್ತದೆ, ಅದನ್ನು ಬ್ಲಡ್ ಸರ್ಕ್ಯುಲೇಷನಲ್ಲಿ ಆಗ್ತಾ ಇರುತ್ತೆ ನಮ್ಮ ನಾರ್ಮಲಾಗಿ. ಈ ಡೆಂಗು ಜ್ವರ ಬಂದಾಗ ಏನಾಗುತ್ತೆ ಅಂತಂದರೆ ನಮ್ಮ ರಕ್ತನಾಳಗಳು ಅದರಲ್ಲಿ ಏನು ಸಣ್ಣ ಸಣ್ಣ ಲೀಕೇಜ್ ಆಗಿರ್ತದೆ, ತೂತುಗಳು ಬಿದ್ದಿರ್ತವೆ. ಸಪೋಸ್ ನೀವು ಒಂದು ಮಡಕೆ ಅಂತ ಇಳ್ಕೊಳ್ರಿ, ನಮ್ಮ ರಕ್ತನಾಳ ಒಂದು ಮಡಕೆ ಅಂತ ಇಳ್ಕೊಳ್ರಿ. ಆ ಮಡಕೆಗೆ ಸಣ್ಣ ಸಣ್ಣ ತೂತುಗಳು ಬಿದ್ದಾಗ ಅದರೊಳಗಿಂದ ಏನಂತಂದರೆ ವಾಟರ್ ಲಾಸ್ ಆಗುತ್ತೆ. ಅಂದರೆ ಆ ತೂತಿಂದ ನೀರು ಪ್ರಮಾಣ ಕಡಿಮೆ ಆಗುತ್ತೆ. ಯಾವಾಗ ನಮ್ಮ ರಕ್ತನಾಳ ಒಳಗೆ ನೀರಿನ ಪ್ರಮಾಣ ಕಡಿಮೆ ಆಗುತ್ತೆ, ಆವಾಗ ಏನಂತಂದರೆ ನಮ್ಮದು BP ಕಡಿಮೆ ಆಗಿಬಿಡುತ್ತೆ. ಆಮೇಲೆ ಕೆಲವೊಂದು ಸಲ ಏನಂತಂದರೆ ಪ್ಲೇಟ್ಲೇಟು ಏನಂದರೆ ಯೂಸ್ವಲಾಗಿ ಅದ್ರದ್ದು ಏನಂದ್ರೆ ನಮ್ಮದು ರಕ್ತ ಹೆಪ್ಪುಗಟ್ಟಲು ಸಹಾಯ ಮಾಡುವಂಥ ಒಂದು ಬಿಳಿ ರಕ್ತ ಅಂದರೆ ವೈಟ್ ಬ್ಲಡ್ ಸೆಲ್ ಅಂದರೆ ಪ್ಲೇಟ್ಲೆಟ್ಸ್ ಅಂದರೆ ವೈಟ್ ಸೆಲ್ ಅಂತಂತ ಜನರಲ್ ಇದೇ ನಂಬಿಕೆ. ಬಟ್ it is ರಕ್ತ ಹೆಪ್ಪುಗಟ್ಟಲು ಸಹಾಯ ಮಾಡುವಂಥ ಒಂದು ರಕ್ತ ಕಣ, ಅದ್ರ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ. ಸೊ ಇವೆರಡರಿಂದನೇ ಏನಂದರೆ ತುಂಬ ನಮಗೆ ತೊಂದರೆಗಳು ಆಗೋದು. ಒಂದು, ನಮ್ಮ ರಕ್ತನಾಳದಲ್ಲಿರುವಂಥ ನೀರಿನ ಪ್ರಮಾಣ ಕಡಿಮೆ ಆಗಿ, ನೀರಿನ ಪ್ರಮಾಣ ಕಡಿಮೆ ಆದಾಗ BP ಕಡಿಮೆ ಆಗುತ್ತೆ. BP ಕಡಿಮೆ ಆದಾಗ ನಮ್ಮ ಕಿಡ್ನಿಗೆಲ್ಲ ಬ್ಲಡ್ ಕಡಿಮೆ ಹೋಗಿ ಅಲ್ಲೂ ಮತ್ತು ಕಾಲ್ಮಡಿಗೆ ಏನಂತ ಉಚ್ಚೆ ಪ್ರಮಾಣ ಕೂಡ ಕಡಿಮೆ ಆಗಿಬಿಡುತ್ತೆ. ಆಮೇಲೆ ಏನಂತಂದರೆ ಈ ವೈಟ್ ಬ್ಲಡ್ ಕೂಡ ಕಡಿಮೆ ಆದಾಗ ಏನಂತಂದರೆ ರಕ್ತ ಹೆಪ್ಪುಗಟ್ಟೋದಿಲ್ಲ. ಆಮೇಲೆ ಏನಂತಂತಂದರೆ ಬ್ಲೀಡಿಂಗ್ ಏನಂತಂದರೆ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದು ಏನಂದರೆ ಈ ರೋಗದ ಒಂದು ಕಾಂಪ್ಲಿಕೇಶನ್ಸ್ ಏನಂತ ಇದು ಈ ಕಾರಣದಿಂದ ಆಗುತ್ತೆ. ಸೊ ನೆಕ್ಸ್ಟು ನಾವು ಏನಂತಂತಂದರೆ ನಾವು ಹೇಗೆ ಕ್ಲಾಸಿಫಿಕೇಷನ್ ಅಂತಂದರೆ ನಾವು ಸಿಮ್ಟಮ್ಸು ಯಾವ ರೀತಿ ನಾವು ಯಾವ ಸ್ಟೇಜಲ್ಲಿದೆ ನಮ್ಮ ಮಗುಗೆ ಕಾಯಿಲೆ ಅಂತ ಹೆಂಗೆ ತಿಳ್ಕೊಬೇಕಂತಂದರೆ DENGUE FEVER. DENGUE FEVER ಬಗ್ಗೆ ನಾವು ಇವಾಗಲೇ ಹೇಳಿಬಿಟ್ಟು ವಿಪರೀತವಾದ ಜ್ವರ ಇರುತ್ತೆ, ವಿಪರೀತವಾದ ತಲೆನೋವು ಇರುತ್ತೆ, ಆಮೇಲೆ ಮಗು ವಾಂತಿ ಮಾಡ್ಕೊಳ್ತಿರ್ತದೆ, ಆಮೇಲೆ ಏನಂತಂದರೆ ಸಹಜವಾಗಿರೋದಿಲ್ಲ, ಮಗು ಸುಸ್ತಾಗಿರುತ್ತೆ. ಸೊ ಇವೆಲ್ಲ ಮಾಮೂಲು ಸಿಮ್ಟಮ್ಸ್ ಅಂದರೆ ಡೆಂಗು ಫೀವರ್ ಸಿಂಪಲ್ ಫೀವರ್ ಇರುತ್ತೆ. ನಾವು ಒಂದು ಹೆಂಗೆ ಒಂದು ಕ್ಯಾಲ್ಕುಲೇಷನ್ ಪ್ರಕಾರ ತಿಳ್ಕೊಬೇಕಂದ್ರೆ, ಸಪೋಸ್ ಒಂದು 1000 ಜನರಿಗೆ ಡೆಂಗು ಆಗಿದೆ ಅಂತಂದರೆ ಒಂದು 900 ಜನರಿಗೆ ಈ ಡೆಂಗು ಫೀವರಲ್ಲಿ ಅಂದರೆ ಮಾಮೂಲಾಗಿರುತ್ತೆ, ಅದಕ್ಕೆ ಏನು ಅಡ್ಮಿಷನ್ ಬೇಕಾಗೋದಿಲ್ಲ, ಮನೆಯಲ್ಲೇ ಮಾನಿಟ್ರಿಂಗ್ ಮಾಡ್ಕೊತಿರ್ಬೋದು. ಇನ್ನು 100 ಜನ ಏನಿರ್ತಾರಲ್ಲ, ಆ 100 ಜನರದಲ್ಲಿ ಒಂದು 60 ಜನ ಅಂತಂದರೆ ವಾರ್ನಿಂಗ್ ಸೈನ್ಸಲ್ಲಿ ಇರ್ತಾರೆ, ಡೆಂಗು ವಿತ್ ವಾರ್ನಿಂಗ್ ಸೈನ್ಸ್ 60ರಿಂದ 70 ಜನ. ಇನ್ನು 20ರಿಂದ 30 ಜನ ಏನಂತಾರೆ ಡೆಂಗು ಶಾಕ್ ಸಿಂಡ್ರೋಮ್ಗೆ ಹೋಗ್ಬೋದು, ತುಂಬ ಸೀರಿಯಸ್ ಆಗ್ಬೋದು. ಅಂದರೆ ನಾವು 1% ಏನಂದರೆ ಸೀರಿಯಸ್ ಕಾಂಪ್ಲಿಕೇಶನ್ಸ್ ಆಗುವ ಚಾನ್ಸಸ್ ಇರುತ್ತೆ. ಸೊ ವಾರ್ನಿಂಗ್ ಸೈನ್ಸ್ ಹೆಂಗೆ ತಿಳ್ಕೊಳ್ಳೋದು ಅಂತಂದರೆ, ಮಗುಗೆ ಯಾವಾಗ ಮುಖ ಬಾವು, ಕಣ್ಣು ಬಾವು, ಆಮೇಲೆ ನಮ್ಮದು ಕಾಲು ಬಾವು, ಹೊಟ್ಟೆ ಬಾವು ಬಂದಾಗ ಏನಂತಂದರೆ it is a one of the sign. 5 signs ಇದ್ದಾವೆ, ಅದನ್ನು ನೆನ್ಪಿಟ್ಕೊಳ್ಳಿ. ಬಾವು ಬರೋದು ಅಂದರೆ ಕಣ್ಣು ಬಾವು, ಹೊಟ್ಟೆ ಬಾವು, ಕಾಲು ಬಾವು. ನೆಕ್ಸ್ಟ್ ಏನಂತಂದರೆ ವಿಪರೀತವಾದ ಹೊಟ್ಟೆ ನೋವು ಇರುತ್ತೆ, ಆಮೇಲೆ ಮಗು ಪದೇ ಪದೇ ವಾಂತಿ ಮಾಡ್ತಾ ಇರ್ತದೆ, ಆಮೇಲೆ ಮಗು ಏನಂದರೆ ತುಂಬ ವೀಕ್ ಆಗಿರ್ತದೆ, ಅಂದರೆ ಒಟ್ಟು ಊಟ ಮಾಡೋದಿಲ್ಲ, ಊಟ ಮಾಡಿದ್ರು ಕೂಡ ವಾಂತಿ ಮಾಡ್ಕೊಳ್ತದೆ. ನಾಲ್ಕನೇ ಸೈನ್ ಏನಂತಂತಂದರೆ ಕಾಲ್ಮಡಿಗೆ ಅಥವಾ ಉಚ್ಚೆ ಕಡಿಮೆ ಆಗಿರ್ತದೆ. ಉಚ್ಚೆ ಕಡಿಮೆ ಆಗಿದೆ, it is one of the sign that it is a war going for DSS, that is dengue shock syndrome. Next ಏನಂತಂತಂದರೆ ಚರ್ಮದ ಮೇಲೆ ಸಣ್ಣ ಸಣ್ಣ ರಕ್ತಸ್ರಾವದ ಚುಕ್ಕೆಗಳು ಕಾಣಿಸ್ಕೊಳ್ತವೆ. ಈಗ ಮತ್ತೆ ರಿಪೀಟ್ ಮಾಡ್ತೀನಿ. ಒಂದು ಬಾವು ಬಂದಿರೋದು, ಕಣ್ಣು ಬಾವು, ಕಾಲು ಬಾವು, ಹೊಟ್ಟೆ ಬಾವು, ಏನಂದರೆ ವಿಪರೀತವಾದ ವಾಂತಿ, ಆಮೇಲೆ ಹೊಟ್ಟೆ ನೋವು, ಆಮೇಲೆ ಮಗು ಸಹಜವಾಗಿರೋದಿಲ್ಲ, ತುಂಬ ನರಳಾಡ್ತಿರ್ತದೆ. ನೆಕ್ಸ್ಟು ನಾಲ್ಕನೇ ಪಾಯಿಂಟ್ ಏನಂತಂದರೆ ಕಾಲು ಮಡಿಗೆ ಅಥವಾ ಉಚ್ಚ ಪ್ರಮಾಣ ಕಡಿಮೆ ಆಗಿರ್ತದೆ. ಐದನೇ ಪಾಯಿಂಟ್ ಏನಂದರೆ ಬಾಡಿ ಮೇಲೆ ಅಥವಾ ಚರ್ಮದ ಮೇಲೆ ಸಣ್ಣ ಸಣ್ಣ ರಕ್ತಸ್ರಾವದ ಚುಕ್ಕೆಗಳು ಕಾಣಿಸ್ಕೊಂಡಿರ್ತವೆ. ಸೊ ಇವೇನಾದರೂ ನಿಮ್ಮ ಮಗುವಲ್ಲಿ ಕಂಡು ಬಂದರೆ ನೀವು ತಕ್ಷಣ ಆಸ್ಪತ್ರೆಗೆ ಭೇಟಿ ನೀಡಿ, ನೀವು ಹತ್ರದ ಆಸ್ಪತ್ರೆಗೆ ಭೇಟಿ ನೀಡಿ ಅಡ್ಮಿಟ್ ಮಾಡ್ಕೋಬೇಕು. ನೆಕ್ಸ್ಟು ಡೆಂಗ್ಯೂ ಶಾಕ್ ಸಿಂಡ್ರೋಮ್ ಅಂತಂದರೆ ನಾವು ಇವಾಗಲೇ ಡಿಸ್ಕಸ್ ಮಾಡಿದ ಹಾಗೆ ಅದು ಬಾಡಿಯಿಂದ ನಮ್ದು ಏನಂತಾರೆ ನೀರಿನ ಪ್ರಮಾಣ ಕಡಿಮೆ ಆಗಿ, BP ಕಡಿಮೆ ಆಗಿ ಯಾವ ಸ್ಟೇಜಿಗೆ ಹೋಗುತ್ತೆಲ್ಲ ಆ ಮಗುವಿಗೆ ನಾವು ಡೆಂಗ್ಯೂ ಶಾಕ್ ಸಿಂಡ್ರೋಮ್ ಅಂತ ಕರಿತೀವಿ. ನೆಕ್ಸ್ಟು ನಾವು ಹೇಗೆ ನಾವು ಇದು ಮನೆ ಆರೈಕೆ ಮತ್ತು ನಾವು ಏನೇನು ಪ್ರಿಕಾಷನ್ ತೊಗೋಬಹುದು ಮನೆಯಲ್ಲಿ. ಮಗು ಈ ಥರ ಏನಾನ ಸಿಮ್ಟಮ್ಸ್ ಏನೇನು ಇದ್ದರೆ ನಾವು ಜಾಸ್ತಿ ಏನಂತಾರೆ ಪ್ಯಾರಾಸಿಟಮಾಲ್ ಕೊಡ್ಬೋದು ಜ್ವರ ಕಡಿಮೆ ಮಾಡ್ಕೊಳ್ಳೋಕ್ಕೆ. ಆಮೇಲೆ ನಾವು ನೀರಿನ ಪ್ರಮಾಣ ಜಾಸ್ತಿ ಕೊಡಬೇಕು. ನೀರಿನ ಪ್ರಮಾಣ ಅಂದರೆ ORS. ORS ಏನಂತಂದರೆ ನಮ್ಮ ಬಾಡಿ ಒಳಗೆ ಏನಂತಂದರೆ ಇದು ಡಿಹೈಡ್ರೇಷನ್ ಆದಾಗ ಅಂದ್ರೆ ಪುನರ್ಜಲೀಕರಣ ಮಾಡುತ್ತೆ ಅದು. ಅಂದರೆ ನಿರ್ಜಲೀಕರಣ ಆಗಿದ್ದನ್ನು ಪುನರ್ಜಲೀಕರಣ ಮಾಡುತ್ತೆ. ಸೊ ಇದು ವಾಟರ್ ಲಾಸ್ ಆಗ್ತಿರೋದನ್ನು ನಾವು ಕಂಟ್ರೋಲ್ ಮಾಡ್ಕೋಬೋದು. ಸೊ ಯಾವಾಗ ಡೇಂಜರ್ ಸೈನ್ಸ್ ಬರುತ್ತೆ ಆವಾಗ ನೀವು ಆಸ್ಪತ್ರೆಗೆ ಭೇಟಿ ಮಾಡಲೇಬೇಕು. ಆಮೇಲೆ ನೀವು ಸಿಮ್ಟಮೆಟಿಕ್ ಮೆಡಿಸಿನ್ಸ್ ಮನೇಲಿ ಕೊಡ್ಬೋದು. ನೆಕ್ಸ್ಟ್ ಏನಂತಂದರೆ ನಾವು ಹೇಗೆ ಈ ಡೆಂಗು ಜ್ವರ ಬಂದಾಗ ನಾವು ಸೊಸೈಟಿ ಲೆವೆಲಲ್ಲಿ ಅಥವಾ ಕಮ್ಯುನಿಟಿ ಲೆವೆಲಲ್ಲಿ ಅಥವಾ ಮನೆಯಲ್ಲಿ ನಾವು ಏನೇನು ನಾವು ಪ್ರಿಕಾಷನ್ಸ್ ತೊಗೋಬೇಕು, ಯಾವುದ್ಯಾವ್ದು ನಾವು ಪ್ರಿಕಾಷನರಿ ಮೆಜರ್ಸ್ ತೊಗೋಬೇಕು ಎಂಬುದ್ರ ಬಗ್ಗೆ ಹೇಳ್ತೇನೆ. ಫಸ್ಟು ನಮ್ಮ ಮನೆಯಲ್ಲಿ ಹೂವಿನ ಕುಂಡ ಇರ್ತದೆ. ಆಮೇಲೆ ಏನಂದರೆ ನಾವು ವಾಟ್ರದ್ದು ಏನಾರು ಟ್ಯಾಂಕ್ ಇರುತ್ತೆ. ಆಮೇಲೆ ಏನಾರ ನಾವು ಹೊರಗಡೆ ಏನಾರ ನಾವು ಇದು ನೀರು ಕುಡಿಯೋದಕ್ಕೆ ಏನಾನ ಇದು ಇಟ್ಟಿದ್ರೆ ಅದನ್ನು ನಾವು ಪ್ರತಿ ವಾರಕ್ಕೆ ಒಂದು ಸಲ ಆದ್ರೂ ಬ್ಯಾರಲ್ಲು, ಟ್ಯಾಂಕು, ಆಮೇಲೆ ನಾವು ಇದು ನೀರಿನ ಕುಂಡೆಯನ್ನು ಅಂತಂದರೆ ಕ್ಲೀನ್ ಮಾಡಬೇಕು. ನೆಕ್ಸ್ಟ್ ಏನಂತಂದರೆ ಮನೆಯಲ್ಲಿ ಮಾಸ್ಕಿಟೋ ನೆಟ್ಟು, ಬೆಡ್ಡಿಗೆ ಮಾಸ್ಕಿಟೋ ನೆಟ್ ಯೂಸ್ ಮಾಡಬೇಕು. ಮನೆಯಲ್ಲಿ ಕಿಟಕಿಗಳಿಗೆ ಮೆಸ್ ಯೂಸ್ ಮಾಡಬೇಕು. ಆಮೇಲೆ ರಿಪೆಲೆಂಟ್, ಮಾಸ್ಕಿಟೋ ರಿಪೆಲೆಂಟನ್ನು ಯೂಸ್ ಮಾಡಬೇಕು. ಆಮೇಲೆ ಕಾಯಿಲು ಅದು ಎಲ್ಲ ಯೂಸ್ ಮಾಡ್ಕೋ. ನೆಕ್ಸ್ಟ್ ಏನಂದರೆ ಸೊಸೈಟಿಯಲ್ಲಿ ನಾವು ಎಲ್ಲೆಲ್ಲಿ ಚರಂಡಿಗಳು ಅಲ್ಲಿ ಇಲ್ಲಿ ಇರೋದು ನೀರು ಸ್ಟ್ಯಾಗ್ನೆಂಟ್ ವಾಟರ್ ನೀರ್ಕೊಳ್ಳದೆ ನೋಡಬೇಕು. ಮುನ್ಸಿಪಾಲ್ಟಿಯವರು ಎಲ್ಲರೂ ಅದನ್ನು ಏನಂತಾರೆ ಇದು ಮಾಡ್ತಿರ್ತಾರೆ.
ಡಿಸ್ಇನ್ಫೆಕ್ಟನ್ನು ಮಾಡ್ತಿರ್ತಾರೆ ಅವ್ರು ಬಂದು. ಸೊ ನಾವು ಅದನ್ನು ಅವರಿಗೆ ಮನವರಿಕೆ ಮಾಡಿ ಅವ್ರ ಕಡೆಯಿಂದ ಮಾಡಿಸ್ಕೋಬೇಕು. ನೀರನ್ನು, ಚರಂಡಿ ನೀರನ್ನು ನಿಂದ್ರಲಾಗ ನೋಡ್ಕೋಬೇಕು. ಸೊ ಈ ಥರ ಏನೇನೋ ಪ್ರಿಕಾಷನ್ಸನ್ನು ನಾವು ತಗೊಂಡಿದ್ರೆ ಖಂಡಿತವಾಗಿ ನಾವು ಡೆಂಗ್ಯೂ ಜ್ವರವನ್ನು ತಡೆಗಟ್ಟಬಹುದು. ಸೊ ನಾನು ನೆಕ್ಸ್ಟ್ ಏನಂದರೆ ಇನ್ನೂ ಈ ಥರದ ಪೇರೆಂಟ್ಸ್ಗೆ ಮತ್ತು ಎಜುಕೇಷನ್ಗೆ, ಅಂದರೆ ಮಕ್ಕಳಲ್ಲೇ ಏನಂತಾರೆ ಬರ್ತಕ್ಕಂಥ ಸಾಮಾನ್ಯವಾಗಿ ಬರ್ತಕ್ಕಂಥ ಕಾಯಿಲೆಗಳ ಮೇಲೆ ನಾನು ಬರ್ತಾ ಮತ್ತು ಮುಂದಿನ ವಿಡಿಯೋಗಳನ್ನು ಮಾಡ್ತೀನಿ. ನಿಮಗೆ ಯಾವ ಯಾವ ಟಾಪಿಕ್ ಮೇಲೆ ವಿಡಿಯೋಗಳು ನಾವು ಬೇಕಂತಂತಂದರೆ ಅದನ್ನು ನನಗೆ ತಿಳಿಸ್ಬೋದು. ಆಮೇಲೆ ನಿಮ್ಗೆ ಏನೇನ ಕ್ವಶನ್ಸು, ಡೌಟ್ಸು ಇದ್ರ ಬಗ್ಗೆ ಇದ್ದರೆ ನೀವು ಕೆಳಗಡೆ ಕಮೆಂಟ್ ಮಾಡ್ಬೋದು. ಸೊ ಈ ವಿಡಿಯೋ ಹೇಗಿತ್ತು ಅಂತ ನಾವು ಕಮೆಂಟಲ್ಲಿ ತಿಳಿಸಿ ಅಂತ ನಾನು ವಿನಂತಿ ಮಾಡ್ಕೊತೇನೆ. ಧನ್ಯವಾದ.